Welcome back our YouTube channel Anju Gowda Kannada vlogs. ಎಲ್ಲರೂ ಹೇಗಿದ್ದೀರಾ? I hopes ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಪರವಾಗಿಲ್ಲ, ಚೆನ್ನಾಗಿದ್ದೀನಿ. ಸೊ ಡ್ರೆಸ್ಸಿಂಗ್ ಇತ್ತು, ಡೈಲಿ ಹಾಸ್ಪಿಟಲ್ಗೆ ಹೋಗಿ ಬರಬೇಕಿತ್ತು, ಹಾಗಾಗಿ ಹೋಗ್ತಾಯಿದ್ವಿ ಹಾಸ್ಪಿಟಲ್ಗೆ. ಬನ್ನಿ ಗೈಸ್, ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ಬಂದು ನಾನು ನಿಮಗೆ ಸಿಗ್ತೀನಿ. ಏನಕ್ಕೆ ಹಾಸ್ಪಿಟಲ್ ಡೈಲಿ ಅಂತ ಅಂದರೆ ನಾನು ನಿಮಗೆಲ್ಲ ಕ್ಲಾರಿಟಿ ಕೊಡ್ತೀನಿ.
ಓಕೆ ಗೈಸ್, ಇವಾಗ ಮನೆಯಿಂದ ಬಂದೆ, ಹಾಸ್ಪಿಟ್ಲಿಂದ ಡ್ರೆಸ್ಸಿಂಗ್ ಎಲ್ಲ ಮುಗಿಸ್ಕೊಂಡು. ಯಾಕೆ ನಾನು ಪದೇ ಪದೇ ಹಾಸ್ಪಿಟ್ಲಿಗೆ ಹೋಗೋ ಥರ ಆಗ್ತಿದೆ ಏನು ಅಂತ ಶೇರ್ ಮಾಡ್ಕೊತೀನಿ ಅಂದಿದ್ದೆ. ಲಾಸ್ಟ್ ವ್ಲಾಗಲ್ಲಿ ಹೇಳಿಲ್ಲ, ಇವತ್ತು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ ಅಂದಿದ್ದೆ. ಸೊ ಇವಾಗ ನಿಮ್ಮ ಹತ್ರ ನಾನು ಹೇಳ್ಕೊತಾ ಇದ್ದೀನಿ. ಏನು ಅಂದರೆ, ನನ್ನದು ಫಸ್ಟ್ ಬೇಬಿ ಕನ್ಸೀವ್ ಆದಾಗ ನಾನು ಜ್ಯೋತಿಸ್ ಹಾಸ್ಪಿಟಲ್, ಅಂದರೆ ಇವಾಗ ನಾನು ತೋರಿಸ್ಕೊತಿದ್ದೀನಲ್ಲ ಅಲ್ಲಿಗೆ ತೋರಿಸಿದ್ದೆ. ಟ್ರೀಟ್ಮೆಂಟಿಂದ ನಾನು ಕನ್ಸೀವ್ ಆಗಿದ್ದು. ಕನ್ಸೀವ್ ಎಲ್ಲ ಆಯಿತು, ನಾರ್ಮಲಾಗಿ ಡ ಸಿಜರಿನ್ ಡೆಲಿವರಿ ನಾರ್ಮಲ್ ಆಗುತ್ತೆ ಅಂದರೆ, ಬಟ್ ನಂಗೆ ನಾರ್ಮಲ್ ಯಾಕೋ ಭಯ ಅಂದ್ಬಿಟ್ಟು ಸಿಜರಿನ್ನೇ ಡೆಲಿವರಿ ಮಾಡಿಕೊಂಡೆ. ಸಿಜರಿನ್ ಆಯಿತು, ಬಟ್ ಕ್ಲಿಯರ್ ಆಗಿತ್ತು, ಎಲ್ಲ ಚೆನ್ನಾಗಿತ್ತು. ಮತ್ತು ಸೆಕೆಂಡ್ ಬೇಬಿ ಕನ್ಸೀವ್ ಆದೆ. ಅಂದರೆ ಪ್ರೈವೇಟ್ ಅಂದರೆ ಗೊತ್ತಲ್ವ, ತುಂಬ ಕಾಸ್ಟ್ಲಿ. ಸೊ ಕಾಸ್ಟ್ಲಿ, ಇವಾಗ ತಾನೇ ಎಲ್ಲ ಸುಮಾರು ದುಡ್ಡನ್ನು ಖರ್ಚು ಮಾಡಿಬಿಟ್ಟಿದ್ದೀವಿ. ಈ ಸಲ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ತೋರಿಸ್ಕೊಳ್ಳೋಣ, ಸೊ ಚೆನ್ನಾಗಿ ನೋಡ್ತಾರೆ ಅಂತಂದಿದ್ರು. ಇಲ್ಲಿ ಮೈಸೂರು ಮೇಟ್ಗಳ್ಳಿ ಹಾಸ್ಪಿಟಲಲ್ಲಿ ಚೆನ್ನಾಗಿ ನೋಡ್ತಾರೆ ಎಲ್ಲ, ಅಲ್ಲಿಗೆ ಹೋಗಿ ಅಂತ ಸುಮಾರು ಜನ ಸಜೆಸ್ಟ್ ಹೇಳಿದ್ರು, ಹೋಗಿ ಚೆನ್ನಾಗಿ ನೋಡ್ತಾರೆ ಅಂತ ಅಂದ್ಬಿಟ್ಟು. ಸರಿ, ಎಲ್ಲರೂ ಹೇಳಿದಾರಲ್ಲ ಅಂದ್ಬಿಟ್ಟು ನಾವು ಹೋದ್ವಿ. ಸೊ ಅಲ್ಲೇ ತೋರಿಸ್ಕೊಂಡ್ವಿ. ಮಂತ್ಲಿ ಮಂತ್ಲಿ ಸ್ಕ್ಯಾನಿಂಗು ಮತ್ತು ಚೆಕಪ್ಪು, ಫುಲ್ ಡೆಲಿವರಿ ತನಕನೂ ತೋರಿಸ್ಕೊಂಡೆ. ತೋರಿಸ್ಕೊಂಡೆಲ್ಲ ಆಯಿತು. ಏನಾಯಿತು ಅಂದರೆ, ಸಿಸರಿನಲ್ಲೂ ಫಸ್ಟು ಸಿಸರಿನ್ ಆದಮೇಲೆ ಸೆಕೆಂಡು ಸಿಸರಿನ್ನೇ ಆಗಬೇಕಲ್ವ. ಸಿಸರಿನ್ನು ಆಯಿತು, ಮಾಮೂಲಿ ಪೇಯ್ನೆಲ್ಲ ಇತ್ತು. ನಾಲ್ಕು ತಿಂಗಳ ತನಕ ಯಾವುದೇ ಪ್ರಾಬ್ಲಮ್ ಇರಲಿಲ್ಲ, ಸುಮ್ಮನೆ ಚೆನ್ನಾಗೇ ಇದ್ದೆ. ನಾಲ್ಕು ತಿಂಗಳು ಆದಮೇಲೆ ಅವರು ಸಿಸರಿನ್ ಮಾಡ್ಬೇಕಾದ್ರೆ ಹೊಲಿಗೆಗಳು ಹಾಕಿರ್ತಾರಲ್ಲ, ಅದು ಒಂದೊಂದಾಗಿ ಒಂದೊಂದಾಗಿ ಬಿಟ್ಟೋಗೋಕ್ಕೆ ಸ್ಟಾರ್ಟ್ ಆಯಿತು. ಒಂದು ಸಣ್ಣದಾಗಿ ಹೋಲಾಯಿತು. ಇದೇನು ಈ ಥರ ಹೋಲಾಗಿ ಬ್ಲಡ್ಡೆಲ್ಲ ಬಂತು, ಹೋಲಾಗಿ ಬ್ಲಡ್ಡೆಲ್ಲ ಬಂತಲ್ಲ ಅಂದ್ಬಿಟ್ಟು ಒಂದು ಸಲ ಹೋದ್ವಿ, ಸರಿಯಾಗಿ ರೆಸ್ಪಾನ್ಸೇ ಮಾಡಲಿಲ್ಲ. ಜಕ್ ಸಖತ್ ಬ್ಲಡ್ ಬಂತು ಅಂದ್ಬಿಟ್ಟು ಇಲ್ಲಿ ನಮ್ಮ ಪಕ್ಕದಲ್ಲಿರೋ ಕ್ಲಿನಿಕಲ್ಲೇ ನಾನು ಅಡ್ಮಿಟ್ ತೊಗೊಂಡು ಅಲ್ಲೇ ಡ್ರೆಸ್ಸಿಂಗ್ ಮಾಡಿಸ್ಕೊಂಡು ಹಾಸ್ಪಿಟಲ್ಗೆ ಹೋದೆ. ಅವರು ಡ್ರೆಸ್ಸಿಂಗ್ ಆಗಿದೆಯಲ್ಲ ಇನ್ನೇನು ಬಿಡಿ ಅಂದ್ಬಿಟ್ಟು ಮಾತ್ರೆ ಕೊಟ್ಟರು. ಹ್ಞೂ ಸರಿ ಆಯಿತು ಅಂದ್ಬಿಟ್ಟು ಅದನ್ನೇ ಮಾತ್ರೆ ತೊಗೊಂಡೆ. ಮತ್ತು ಕ ಇನ್ನೊಂದು ವಾರ ತನಕನೂ ಏನೂ ಇಲ್ಲ, ಅದೇ ಆಯಿಂಟ್ಮೆಂಟ್ ಹಚ್ಚು, ಟ್ಯಾಬ್ಲೆಟ್ ತಗೋ, ಮತ್ತು ಕ್ಲಿಯರ್ ಅಂತೂ ಆಗಲಿಲ್ಲ. ಅದು ಸಣ್ಣದು ಸೂಜಿ ಗಾತ್ರ ಹೋಲಿದ್ದು ಫುಲ್ ಒಂದು ಇಂಚಷ್ಟು ಅಗಲ ಆಗೋಯಿತು. ಆವಾಗಲೂ ಅವರು ಸರಿಯಾಗಿ ರೆಸ್ಪಾನ್ಸ್ ಮಾಡಲೇ ಇಲ್ಲ. ಮತ್ತು ಎರಡನೇ ಸಲ ಹೋದೆ, ಆವಾಗ ಇನ್ನೊಂದು ವಾರಕ್ಕೆ ನೆಕ್ಸ್ಟು ಇನ್ನೊಂದು ಹೋಲಾಯಿತು. ಹಿಂಗೆ ಪದೇ ಪದೇ ಒಂದೊಂದಾಗಿ ಒಂದೊಂದಾಗಿ ಹೋಲಾಗ್ತಾಯಿದೆ ಅಂತ ಹೇಳಿದಾಗ ಅವರು ಆಗಲೂ ಸರಿಯಾಗಿ ರೆಸ್ಪಾನ್ಸ್ ಮಾಡಲಿಲ್ಲ. ಸರಿ ಆಯಿತು, ಇದನ್ನು ಸರ್ಜನ್ ಡಾಕ್ಟರ್ಗೆ ತೋರಿಸ್ಕೊಬೇಕು ಅಂತ ಹೇಳಿದ್ರು. ಅವ್ರು ಸಿಸರಿನ್ ಮಾಡಿದ್ದೊಂದು ವಾರಕ್ಕೆ ನನಗೆ ಗಂಟು ಥರ ಬಂತು. ಆವಾಗಲೂ ಹೋದೆ, ಈ ಥರ ಗಂಟಿದೆ ಏನಕ್ಕೆ ಅಂತ. ಅವ್ರು ಏನಾಗಲ್ಲ ಗಂಟು, ಬಿಸಿನೀರು ಹಾಕಿ ಇಲ್ಲ ಬಿಸಿ ಶಾಖ ಕುಡಿ ಹೋಗುತ್ತೆ ಅಂದರು, ಅದು ಹೋಗಲಿಲ್ಲ.
ಸರಿ ಬಿಡು, ಕೆಲವರು ಹಾಗೆ ಇರುತ್ತೆ ಅಂತ ಅಂದರು. ಸುಮ್ಮನಾದೆ, ಆಯಿತು ಅಂದ್ಬಿಟ್ಟು. ಮೂರು ಸಲನೂ ರೆಸ್ಪಾನ್ಸೇ ಮಾಡಲಿಲ್ಲ. ನಾಲ್ಕನೇ ಸಲ ಹೋದಾಗ ನೋಡಿ ಮೇಡಮ್ ಒಂದೊಂದಾಗಿ ಒಂದೊಂದಾಗಿ ಹೋಲ್ ಆಗ್ತಾಯಿದೆ ಅಂದಾಗ, ನಾನು ನೋಡಿ ಡಾಕ್ಟ್ರು ಇಲ್ಲ, ಅವ್ರು ಎರಡು ತಿಂಗಳು ಬರೋಲ್ಲ ಅಂತಂದರು. ಅವರು ಬ ಇವತ್ತಿಂದ ಬರೋಲ್ಲ ಅಂದರು ಏನು ಅಂತ ಗೊತ್ತಿಲ್ಲ, ಎರಡು ತಿಂಗಳು ಬರೋಲ್ಲ ಅಂತಂದರು. ಓ ಹೌದಾ, ಏನು ಮಾಡೋಕ್ಕಾಗಲ್ಲ, ಅವ್ರ ಡ್ಯೂಟಿನೂ ಅವ್ರು ಮಾಡಬೇಕಲ್ವ ಅಂದ್ಬಿಟ್ಟು ಸರ್ಜನ್ ಡಾಕ್ಟ್ರಿಗೆ ಹೋಗಿ ಅಂತ ಹೇಳಿದ್ರು. ಅಲ್ಲಿ ಸರ್ಜನ್ ಡಾಕ್ಟ್ರ್ ಹತ್ರ ಹೋದ್ವಿ. ಹೀಗೆ ಆಪ್ರೇಷನ್ ಮಾಡಿರೋದು ಹೋಲಾಗಿದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಾಯಿಲ್ಲ, ಕ್ಯೂ ಎಲ್ಲ ಬರ್ತಾಯಿದೆ ಜಾಸ್ತಿ ಅಂತ ಅಂದಾಗ ಅವ್ರೇನು ಹೇಳಿದ್ರು, ಸ್ಕ್ಯಾನಿಂಗ್ ಮಾಡಿಸ್ಕೊಬನ್ನಿ ಅಂತ ಬರ್ಕೊಟ್ರು. ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಗೊತ್ತಿದೆಯಲ್ಲ, ಅಲ್ಲಿಂದ ಇಲ್ಲಿ ಗಲಿ, ಇಲ್ಲಿಂದ ಅಲ್ಲಿ ಗಲಿ, ಅಲ್ಲಿಂದ ಇಲ್ಲಿಗೆ ಓಡಾಡೋದೇ ಆಯಿತು. ಓಕೆ ಆಯಿತು ಅಂದ್ಬಿಟ್ಟು ನಾನು ಹೋದೆ. ಸ್ಕ್ಯಾನಿಂಗ್ ಅವರಂದರು ಅದು ತುಂಬ ಎಮರ್ಜೆನ್ಸಿ ಆಗಿದೆ, ಅದು ಫುಲ್ ಓಪನ್ ಆಯ್ತಾ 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 ಎಮರ್ಜೆನ್ಸಿ ಆಗಿದೆ, ಇನ್ನೇನು ಇನ್ನೊಂದು ವಾರ ಆದ್ರೂ ಫುಲ್ ಡೇಂಜರು ಆಗೋಗೋಗ್ಬಿಡೋದು ಅಂಥದ್ದಿದ್ರೂ ಮೂವತ್ತನೇ ತಾರೀಕು ಅಂದರೆ ನಾನು ಇವತ್ತು ಸ್ಕ್ಯಾನಿಂಗ್ ನಾನು ಹೋಗಿದ್ದು ಹತ್ತನೇ ತಾರೀಕಾ, ಇಲ್ಲ ಒಂದು ಏಳನೇ ತಾರೀಕು ಎಂಟನೇ ತಾರೀಕು ನಾನು ಹಾಸ್ಪಿಟ್ಲಿಗೆ ಹೋಗಿದ್ದು. ಅವರು ಸ್ಕ್ಯಾನಿಂಗ್ ಬರ್ಕೊಟ್ಟಿರೋದು ಮೂವತ್ತನೇ ತಾರೀಕು, ಬಟ್ ಇನ್ನೂ ಟೈಮ್ ಇದೆ. ಮೂವತ್ತನೇ ತಾರೀಕು ಅಂದರು. ಅದ್ರ ಸರಿ ಆಯಿತು ಅಂತ ಅಂದ್ಬಿಟ್ಟು ನಾವು ಮೂವತ್ತನೇ ತಾರೀಕು ಬರೋಣ ಅಂದ್ಕೊಂಡು ಬಂದ್ವಿ. ಸೊ ಇಂದು ನೈಟ್ ನಾನು ಹಾಸ್ಪಿಟ್ಲಿಗೆ ಹೋಗಿದ್ದು ನೈಟು ನನಗೆ ಪೇಯ್ನ್ ಸ್ಟಾರ್ಟ್ ಆಯಿತು. ನೋವಾಕೆ ಅದು ವೈರೆಲ್ಲ ಚುಚ್ಚಿದಂಗೆ ಆಗೋದು, ಮತ್ತು ಹೆವಿ ಸ್ಪ್ರೆಸ್ಸಿಂಗ್ ಬರೋದು, ಕ್ಯೂ ಎಲ್ಲ ಜಾಸ್ತಿ ಆಗೋದು, ಆ ಥರ ಎಲ್ಲ ಆಯಿತು. ಸೊ ಏನು ನಾವು ಇವ್ರು ಮೂವತ್ತನೇ ತಾರೀಕು ತನಕ ನೋಡಿದ್ರೆ ಆಗಲ್ಲ, ನಾವು ಫಸ್ಟು ಸಿಜರಿನ್ ಮಾಡಿಸ್ಕೊಂಡಿದ್ವಲ್ಲ ಅಲ್ಲಿಗೆ ಹೊರ್ಟೋಗ್ಬಿಡೋಣ, ಏನು ಆಯಿಂಟ್ಮೆಂಟ್ ಏನಾದರೂ ಬರೀತಾರೆ, ಏನು ಮಾಡ್ತಾರೆ ನೋಡೋಣ ಅಂತ ಅಂದ್ಬಿಟ್ಟು ಅಪಾಯಿಂಟ್ಮೆಂಟ್ ತಗೊಂಡು ಹೋದ್ವಿ. ಹೋದಾಗ ಸರಿ ಆಯಿತು. ನಾನು ಫಸ್ಟ್ ವೀಡಿಯೋದಲ್ಲಿ ತೋರಿಸಿದ್ದೆ, ತುಂಬ ಹೆವಿ ಕ್ರೌಡಲ್ಲಿ ಸಖತ್ತು ಜನ ಇರ್ತಾರೆ. ನಮ್ಮ ಬ ಹೋದ್ವಿ, ಡಾಕ್ಟ್ರು ಮೀಟ್ ಮಾಡಿದ್ವಿ. ಡಾಕ್ಟ್ರು ನೋಡಿದ ತಕ್ಷಣ ಫುಲ್ ಭಯ ಪಟ್ಬಿಟ್ರು, ಏನಮ್ಮ ಇದು, ಏನು ಹಿಂಗೆ ಮಾಡ್ಕೊಂಡು ಬಂದಿದ್ದೀಯಾ, ಇದು ಹಂಗೆ ವಾಸಿ ಆಗೋಕ್ಕೆ ಸಾಧ್ಯನೇ ಇಲ್ಲ, ಅಡ್ಮಿಟ್ ಆಗಲೇಬೇಕು ಅಂತ ಹೇಳಿದ್ರು. ಇನ್ನೇನು ಮಾಡೋಕ್ಕಾಯ್ತದೆ, ನಾವು ಚೆಕಪ್ ಮಾಡ್ಸೋಕೆ ಹೋದ್ವಿ, ಅಡ್ಮಿಟ್ ಆಗಲೇಬೇಕು, ಇದು ತುಂಬ ಕ್ರಿಟಿಕಲ್ ಆಗಿಬಿಟ್ಟಿದೆ ಕಂಡೀಷನ್ನು ಅಂದರು. ಇಷ್ಟು ಕ್ರಿಟಿಕಲ್ ಇದ್ರೂ ಆ ಗೌರ್ಮೆಂಟ್ ಹಾಸ್ಪಿಟಲು ಸರಿಯಾಗಿ ರೆಸ್ಪಾನ್ಸ್ ಮಾಡಲಿಲ್ಲ. ಅದೇ ಡಿಸ್ಟಿಕ್ ಹಾಸ್ಪಿಟಲ್ ಮೇಟ್ಗಳಿಲ್ಲ ಅಂತ ಇದೆ. ಹಾಗೆ ಏನು ಮಾಡೋದು, ಆಗಲೇಬೇಕು ಅಂದ್ಬಿಟ್ಟು ಅಮ್ಮನ್ನ ಬಸ್ಸಿಗೆ ಬರೋಕ್ಕೆ ಹೇಳ್ಬಿಟ್ಟು ನಾವು ಅಲ್ಲೇ ಅಡ್ಮಿಟ್ ಆದ್ವಿ. ಅವ್ರು ಹೇಳಿದ್ದು ಒಂದು ವಾರ ಅಡ್ಮಿಟ್ ಆಗಬೇಕು ಅಂದ್ಬಿಟ್ಟು, ಅಲ್ಲೇನಾದ್ರು ಒಂದು ವಾರ ಅಡ್ಮಿಟ್ ಆಗಿದ್ದರೆ ಒಂದು ಲಕ್ಷ ರೂಪಾಯಿ ದುಡ್ಡು ಕಿತ್ಕೊಂಡಂಗೆ ಇರಬೇಕು. ಸರಿ ಆಯಿತು, ಸ್ವಲ್ಪ ಕ್ಯೂರ್ ಆಗೋ ತನಕನಾದರೂ ಇರೋಣ ಅಂತ ಅಂದ್ಬಿಟ್ಟು ಒಂದು ತ್ರೀ ಡೇಸ್ ಅಂದರೆ ಶನಿವಾರ ಹೋದ್ವಿ, ಮಂಗಳವಾರ ತನಕನೂ ಅಲ್ಲೇ ಅಡ್ಮಿಷನ್ ಆಯಿತು, ಅಡ್ಮಿಟ್ ಆದ್ವಿ. ಡೈಲಿ ಡ್ರೆಸ್ಸಿಂಗು ಮತ್ತು ಒಳಗಡೆಯಿಂದನೇ ಅವರು ಒಂದು ದಾರ ಬಿಟ್ಬಿಟ್ಟಿದ್ದಾರೆ ಗೈಸ್, ಸಿಜರಿನ್ ಮಾಡಬೇಕಾದ್ರೆ ಅದೆಲ್ಲ ಕುಡ್ಕೊಬರೋ ಥರ ಇಂಜೆಕ್ಷನ್ಸ್ಗಳು ಬೆಳಗ್ಗೆ ಸಂಜೆ ಎಲ್ಲ ಎಲ್ಲ ಕೊಟ್ಟರು. ಒಂದು ತ್ರೀ ಡೇಸ್ಗೆ ಒಂದು ಫಿಫ್ಟಿ ಪರ್ಸೆಂಟ್ ಓಕೆ ಆಯಿತು. ಆಮೇಲೆ ಡೈಲಿ ಡ್ರೆಸ್ಸಿಂಗ್ ಬರಬೇಕು ಅಂತ ಹೇಳಿದ್ರು. ಆಯಿತು ಬರ್ತೀವಿ ಅಂತ ಅಂದ್ಬಿಟ್ಟು ನಮ್ಮ ಪಾಪು ಇಟ್ಕೊಂಡು ಹಾಸ್ಪಿಟ್ಲಲ್ಲಿ ಇರೋಕ್ಕೆ ಸ್ವಲ್ಪ ಹಿಂಸೆ ಆಗ್ತಿದೆ, ನಾವು ಇಲ್ಲೇ ಹತ್ರ ಡೈಲಿ ಡ್ರೆಸ್ಸಿಂಗ್ ಬರ್ತೀವಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಬಂದ್ಬಿಟ್ವಿ. ಎಲ್ಲ ಕ್ಲಿಯರ್ ಮಾಡಿಬಿಟ್ಟು ಹಾಗೇನು ಮಾಡೋದು, ಡ್ರೆಸ್ಸಿಂಗ್ ಹೋಗಲೇಬೇಕಿತ್ತು ಅಂದ್ಬಿಟ್ಟು ಹೋದ್ವಿ. ತ್ರೀ ಡೇಸ್ ಏನೋ ಹೋದ್ವಿ ಡ್ರೆಸ್ಸಿಂಗ್ಗೆ. ಒಂದು seventy percent seventy five percent okay ಆಗೈತೆ, ಕೀವ್ಸ್ ಎಲ್ಲ ಕಡಿಮೆ ಆಗಿದೆ ಅಂತ ಹೇಳಿದ್ರು.
ಆಮೇಲೆ ಮೇಡಮ್ನ ಮೀಟ್ ಮಾಡಬೇಕಂದ್ರು. ಮೇಡಮ್ ಮೀಟ್ ಮಾಡಬೇಕು, ಅವ್ರು ಏನಾದರೂ ಇನ್ನೊಂದು ಮತ್ತೆ ಒಂದು ಹೊಲಿಗೆ ಓಪನ್ ಆಗೋ ಥರ ಐತೆ, ಫುಲ್ ಎಲ್ಲ ತೆಗೆದ್ಬಿಟ್ಟು ನಾವು ನೀಟಾಗಿ ಹೊಲಿಗೆ ಹಾಕ್ಬಿಡ್ತೀವಿ ಅಂತ ಹೇಳಿದ್ರು. ಓ ಮತ್ತೆ ಅಡ್ಮಿಂಟ್ ಆಗಬೇಕು, ಮತ್ತೆ ಇದು ಅಯ್ಯೋ ಏನಪ್ಪ ಮಾಡೋದು ಅಂತ ನಿಜವಾಗ್ಲೂ ನಾನು ಎಲ್ಲ ದೇವ್ರುಗಳ್ನ ಬೇಡ್ಬಿಟ್ಟಿದ್ದೀನಿ. ಅಯ್ಯಪ್ಪ, ಹೋದ್ವಿ. ಫುಲ್ಲು ಬೆಳಗ್ಗೆಯಿಂದನೂ ಫಿಂಗರ್ ಲಾಕಲ್ಲೇ ಇತ್ತು. ಅವ್ರು ಮತ್ತೆ ಹೊಲ್ಗೆ ಪಲ್ಗೆ ಅಂತ ಹೇಳೋದು ಬೇಡ ಅಂದ್ಬಿಟ್ಟು ಸರಿ ಹೋದ್ವಿ. ಬೇ ಪಾಪು ಇದ್ದದ ಕಾರಣ ತುಂಬ ಇವತ್ತು ಕ್ರೌಡಿತ್ತು ಸಖತ್ತು. ಅವತ್ತಿಗಿಂತ ಇವತ್ತು ಹೆವಿ ರಶ್ ಇತ್ತು. ಪಾಪು ಇತ್ತಲ್ಲ, ಹಾಗಾಗಿ ಬೇಗ ಬಿಟ್ಟರು ನಮ್ಮನ್ನ. ಒಂದೂವರೆ ಅಷ್ಟೆಲ್ಲ, ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಹೋದ್ವಿ. ಒಂದೂವರೆಗೆಲ್ಲ ಮೇಡಮ್ನ ಮೀಟ್ ಮಾಡಿದ್ವಿ. ಮೇಡಮ್ ಇಲ್ಲ, ಎಲ್ಲ ಕ್ಯೂರ್ ಆಗಿದೆ, ಏನು ಹೊಲಿಗೆ ಏನು ಬೇಡ, ತ್ರೀ ಡೇಸ್ ಒಂದು ಸಲ ಡ್ರೆಸ್ಸಿಂಗ್ ಮಾಡಿಸ್ಕೊಳ್ಳಿ ಸಾಕು ಅಂತ ಅಂದರು. ನನಗಂತೂ ಅಯ್ಯಪ್ಪ ಸಾಕು, ದೇವ್ರನ್ನಲ್ಲೇ ಬೇಡ್ಕೊಬಿಟ್ಟೆ, thank god ಅಂತ ಅಂದ್ಬಿಟ್ಟು. ತುಂಬ ಖುಷಿ ಆಯಿತು, ಹೆಂಗೋ ಇಷ್ಟರಲ್ಲೇ ವಾಸಿ ಆಯ್ತಲ್ಲ ಅಂತ ಅಂದ್ಬಿಟ್ಟು. ನಿಜವಾಗ್ಲೂ ಕೇರಿಂಗ್ ಮಾಡುವಂಥ ಹಾಸ್ಪಿಟಲ್ಗೆ ಹೋಗಿ ನಾನು ಮಾಡ್ಕೊಂಡಿದ್ದ ತಪ್ಪುಗಳಂತೂ ನೀವು ಮಾಡ್ಕೋಬೇಡಿ. ನೀವು ಫಸ್ಟು ಯಾವ ಹಾಸ್ಪಿಟಲಲ್ಲಿ ಸಿಸರಿನ್ನ ಮಾಡಿಸ್ಕೊಂಡಿದ್ರಿ, ನೆಕ್ಸ್ಟು ಅದೇ ಹಾಸ್ಪಿಟಲ್ಗೆ ಮಾಡಿ. ಎಲ್ಲೋ ninety hundred percent fifty percent success ಆಗ್ಬೋದು. ಗೌರ್ಮೆಂಟ್ ಹಾಸ್ಪಿಟಲ್ ಎಲ್ಲವೂ ಸಕ್ಸಸ್ ಆಗುತ್ತೆ ಅಂತ ಇಲ್ಲ. ಸೊ ನಾನು ನನಗಾದ್ಮೇಲೆ ಬೇರೆಯವ್ರ ಹತ್ರ ಹೇಳ್ಕೊಂಡಾಗ ಅವ್ರುಗಳು ಹೇಳಿದ್ರು, ನನ್ಗೆ ಗೊತ್ತಿರೋರ ಕೇಸ್ಗಳು ಹಿಂಗೆ ಎರಡು ಮೂರು ಆಗಿದೆ, ಸರಿಯಾಗಿ ಹೊಲಿಗೆ ಹಾಕ್ದೇನೆ ಈ ಥರ ಮಾಡಿದ್ದಾರೆ. ಅಲ್ಲಿ ಸ್ಟೂಡೆಂಟ್ ವರ್ಕು ಮೇಡಮ್ ಸುಮ್ಮನೆ ನಿಂತಿರ್ತಾರೆ ಅಷ್ಟೇ, ಬೇರೆ ಸ್ಟೂಡೆಂಟ್ ವರ್ಕ್ ಬೇರೆ ಸ್ಟೂಡೆಂಟ್ಗೆ ಹಿಂಗೆ ಮಾಡಿ ಅಂತ ಹೇಳಿರ್ತಾರೆ, ಎಲ್ಲರೂ ನೀಟಾಗಿ ಮಾಡಲ್ಲ. ಹಾಗಾಗಿ ನೋಡಿಕೊಂಡು ನೀವು ಹಾಸ್ಪಿಟ್ಲುಗಳಿಗೆ ತೋರಿಸ್ಕೊಳ್ಳಿ. ಹಾಗೆ ಏನು ಅಂತ ಅಂದರೆ, ನಾನು ಲಾಸ್ಟ್ ವ್ಲಾಗಲ್ಲಿ ನೋಡಿಬಿಟ್ಟು ಕೆಲವರು ನನಗೆ ಹುಷಾರಾಗಿದೆಯಾ ಅಂತ ಮೆಸೇಜು ಕಾಲು ಎಲ್ಲರೂ ವಿಚಾರಿಸಿದ್ರು. ಅವ್ರಿಗೆಲ್ಲರೂ thank you so much your concern. Okay guys, ಇಷ್ಟು ಇದಾಗಿತ್ತು ನನ್ನ ಹಾಸ್ಪಿಟ್ಲ್ ವ್ಲಾಗು. ಇನ್ನು ಹಾಸ್ಪಿಟ್ಲಿಗೆ ಹೋಗ್ತಾಯಿದ್ದೀನಿ. ಇವತ್ತಿಗೆ ಮುಗೀತು ಡ್ರೆಸ್ಸಿಂಗ್ ಗಿಸ್ಸಿಂಗ್ ಎಲ್ಲ, ಡೈಲಿ ಡ್ರೆಸ್ಸಿಂಗ್ ಎಲ್ಲ ಮುಗೀತು. ಇನ್ನು ತ್ರೀ ಡೇಸ್ ಒಂದು ಸಲ ಹೋಗಬೇಕು. ಮತ್ತು ಡ್ರಿಪ್ ಎಲ್ಲ ತೆಗೆದ್ರು, ಬರೀ ಟ್ಯಾಬ್ಲೆಟ್ ತಗೊಂಡು ವಾಸಿ ಮಾಡ್ಕೋಬೇಕು ಅಷ್ಟೇ ಗೈಸ್. ಮತ್ತು ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟವಾದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you so much for your watching. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದೊಂದಿಗೆ ಸಿಗ್ತೀನಿ. Take care, bye.